ಅರವೀಡು ಡೈನಾಸ್ಟಿ ಟೈಮ್ಗೆ ಅವರು ತಮ್ಮ ರಾಜ್ಯನ ಕರ್ನಾಟಕ ಸಾಮ್ರಾಜ್ಯ ಅಂತಲೇ ಕರ್ಕೊಂಡ್ರು. ಕರ್ನಾಟಕದ ನಾಯಕರು ಅವರು ಕನ್ನಡ ಬೆಳೆಸಬೇಕಿತ್ತು, ಆದರೆ ಅವ್ರ ಮಾತೃಭಾಷೆ ತೆಲುಗು.
ಹ್ಮ್ ಕರೆಕ್ಟ್. ತೆಲುಗು. ಹ್ಮ್
ಹೀಗಾಗಿ ತಮ್ಮ ಮಾತೃಭಾಷೆಗೆ ಜಾಸ್ತಿ ಪ್ರೋತ್ಸಾಹನೆ ಕೊಟ್ಟರು. ಕೆಲವರು ಕನ್ನಡ ಸಹಿತ ಇಂಗ್ಲೀಷ್ ಥ್ರೂ ಇಂಗ್ಲೀಷ್ ಕಲಿಸ್ತಾ ಇದ್ದಾರೆ.
ಹೌದು.
ನಮ್ಮ ಕರ್ಮ. ಕೃಷ್ಣದೇವರಾಯ ತೆಲುಗಿಗೆ ಭಾಳ ಮಹತ್ವ ಕೊಟ್ಟ, ತೆಲುಗರನ್ನ ತಂದಿಟ್ಟ.
ಕಾಡು.
ದೊಡ್ಡ ದೊಡ್ಡ ಪ್ರಭೃತಿಗಳಿದ್ದಾರಲ್ಲ, ಕಲಬುರ್ಗಿ, ಕಾರ್ನಾಡು ಇಂಥವ್ರು, ಇವ್ರು ಬರೆದು ಬಿಡ್ತಾರೆ.
ಹೌದು. ಕರೆಕ್ಟ್
ಆದರೆ ಇಲ್ಲ, ಕೃಷ್ಣದೇವರಾಯ ಮಾಡಲಿಲ್ಲ. ಕೃಷ್ಣದೇವರಾಯನ ಕಾಲಕ್ಕೇ dasa sahitya ಬೆಳೀತು.
ಕರೆಕ್ಟ್. ಈ ಇಂಟರ್ಪ್ರಿಟೇಷನ್ಸ್ ಎಲ್ಲ ಬಿಟ್ಟು ದಾಖಲೆ ಸಮೇತ ನಾವು ವಿಜಯನಗರನ ಅಥವಾ ಈ ಕರ್ನಾಟಕ ಸಾಮ್ರಾಜ್ಯ ಅಂತ ಏನು ಹೇಳ್ತಾ ಇದೀವಿ, ಅದನ್ನೊಂದು ಸಗ್ ಚಿಕ್ಕದಾಗಿ ಹೇಳೋದಾದ್ರೆ ಏನು ಹೇಳ್ಬೋದಮ್ಮ ಒಂದ್ ಎರಡು ಮೂರು ನಿಮಿಷದಲ್ಲಿ?
ಹ್ಞೂ ಹ್ಞೂ
This is Vijayanagara ಅಥವಾ this is Karnataka ಸಾಮ್ರಾಜ್ಯ, ಹಿಂಗಿತ್ತು ಕರ್ನಾಟಕ ಸಾಮ್ರಾಜ್ಯ, ಅದು ರೋಮ್
ಸರಳವಾಗಿ ಹೇಳ್ಬೋದು, ಸರಳವಾಗಿ ಹೇಳ್ಬೋದು, ಅದಕ್ಕೇನೂ ತೊಂದರೆ ಇಲ್ಲ. ಸಾವಿರದ ಇನ್ನೂರ ತೊಂಬತ್ತೈದರಿಂದ ಮುಸಲ್ಮಾನರದು ದಾಳಿ ಶುರುವಾಯಿತು.
ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ಹ್ಮ್
ಆವಾಗ ಎಲ್ಲ ಹಿಂದೂ ಅರಸರು ಬಿದ್ದು ಹೋದರು.
ಹೌದು.
ಉಳಿದವರು ಮಾತ್ರ ಇವನು ಹೊಯ್ಸಳ ಬಲ್ಲಾಳ, ಅವನು ಸಫರ್ ಮಾಡ್ತಾ ಸಾವಿರದ ಮುನ್ನೂರ ಮೂವತ್ತಾರರ ಸುಮಾರಿಗೆ ಧಾತು ಸಂವತ್ಸರದಲ್ಲಿ, ಅದಕ್ಕೆ ನಮ್ಗೆ ಲೆಜೆಂಡ್ನೊಳಗೆ ಧಾತು ಸಂವತ್ಸರ ಬಂದಿದೆ.
ಹೊಯ್ಸಳ ಬಲ್ಲಾಳ. ಹ್ಮ್
ಆ ಸಂವತ್ಸರದಲ್ಲಿ ಅವನು ತನ್ನ ಉತ್ತರ ದಿಶೆನ ದಿಶೆ ಕಂಡೀಷನ್ ಹೇಗಿದೆ ನೋಡೋಕೆ ಹೋದಾಗ ಅಲ್ಲಿ ಅವರಿಗೆ ಈ ಒಂದು ಇವ್ರದ್ದು ವಿದ್ಯಾತೀರ್ಥರ ಭೇಟಿ ಆಗ್ತದೆ.
ಹ್ಮ್ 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 ಹ್ಮ್
ಆ ಭೇಟಿ ಪ್ರಕಾರ ಅವರು ಸ್ವಾಮಿಗಳು ಅವನಿಗೆ ಹೇಳ್ತಾರೆ, ಇಡೀ ದಕ್ಷಿಣ ಹಿಂದೂಸ್ತಾನಕ್ಕೆ ಒಬ್ಬನೇ ರಾಜನ್ ಮಾಡಿಕೊಡ್ರಿ, ಅವನಿಗೆ ಎಲ್ಲರೂ ನೀವು ಸಪೋರ್ಟ್ ಕೊಟ್ಟರು ಆಗ್ತದೆ.
ಹ್ಮ್
ಒಬ್ಬೊಬ್ಬರೇ ಈ ಥರ ನೀವು ಇದ್ರಿ ಅಂದ್ರೆ ನಮ್ಮ ದಕ್ಷಿಣ ಹಿಂದೂಸ್ತಾನ, ನಮ್ಮ ಹಿಂದೂ ಧರ್ಮ ಎಲ್ಲ ಹಾಳಾಗೋದು.
ಹ್ಮ್ ಕರೆಕ್ಟ್.
ಆವಾಗಲೇ ಹಾಳಾಗಿ ಹೋಗೋದಿತ್ತು ನಮ್ಮ. ಅವರು ವಿದ್ಯಾತೀರ್ಥರು ಈಗ ಅಡ್ವೈಸ್ ಕೊಡದೇ ಇದ್ರ ಅದನ್ನ ಕೊಟ್ಟರು.
ಇರಲಿಲ್ಲ ಅಂದ್ರೆ. ಹ್ಮ್
ಹೀಗೆ ಹೇಳ್ಬೋದು. ಅದಕ್ಕೆ ಹೊಯ್ಸಳ ಬಲ್ಲಾಳ ಅದೇ ರೀತಿ ಮಾಡ್ತಾ ಅದಕ್ಕೆ ಸಪೋರ್ಟ್ ಕೊಟ್ಟು ಇವರು ಕೇಕಾಯಿ ತಾಯಿ ಉಳಿದವರು ಎಲ್ಲರೂ ನಿಲ್ತಾರೆ, ಸಪೋರ್ಟ್ ಕೊಟ್ಟು.
ಹ್ಮ್ ಹ್ಮ್
ಅದರಿಂದ ಈ ಸಾಮ್ರಾಜ್ಯ ಬಂತು. ಅದು ಹೊಯ್ಸಳ ರಾಜ್ಯಕ್ಕೆ ಕರ್ನಾಟಕ ಸಾಮ್ರಾಜ್ಯ ಅಂತಿದ್ರು. ಆ ಕರ್ನಾಟಕ ಸಾಮ್ರಾಜ್ಯ ಅನ್ನೋದನ್ನು ಅನ್ನೋ ಹೆಸರನ್ನೇ ಕಂಟಿನ್ಯೂ ಮಾಡಿದರು.
ಮುಂದುವರಿತು.
ಮತ್ತೊಂದು ಸ್ಥಾಪನೆ ಗೀಪನೆ ಅಂತ ಎಲ್ಲ ಬಾ ದುಡ್ಡು ಖರ್ಚು ಮಾಡೋ ಬಾ ಭಾನಗಡಿನ ಮಾಡಲಿಲ್ಲ.
ಸರಳಾಗಿ ಬರಿಬೋದು.
ಹ್ಮ್ ಹ್ಮ್ ಅಂದ್ರೆ ಈಗ ನಮ್ಗೆ ಆ ಅಕ್ಕ ಬುಕ್ಕ ನಾವು ಹರಿಹರ ಮತ್ತೆ ಬುಕ್ಕರಾಯ, ಹರಿಹರ ಮತ್ತೆ ಬುಕ್ಕರಾಯ ಇದ್ ಬಂದ್ರಲ್ಲ, ಅವಾಗ ನಾ ನಾಲ್ಮಡಿ ವೀರ ಬಲ್ಲಾಳ ಇದ್ರ?
ಹಾಂ ಹ್ಞೂ
ಬಲ್ಲಾಳ ಇದ್ನ?
ನಾಲ್ಮಡಿ ಬಿ ಬಲ್ಲಾಳ ಅವನು ತೀರ್ಕೊಂಡು ಬಿಡ್ತಾನೆ. ಆವಾಗಲೇ ಇವರು ಹೊಯ್ಸಳರ ಸರ್ವೀಸಿಗೆ ಬಂದಿರ್ತಾರೆ.
ಹಾ
ಒಂದು ಎಲ್ಲೋ ಚಿಕ್ಕ ಪೋಸ್ಟ್ ಇರ್ತದೆ, ಆದರೆ ಅದು ಹೇಗೋ ಇವರು ಕಣ್ಣಿಗೆ ಬಿದ್ದಿರ್ತಾನೆ, ವಿದ್ಯಾತೀರ್ಥರಿಗೆ ಕಣ್ಣಿಗೆ ಬಿದ್ದಿರ್ತಾರೆ.
ಹಾ
ಇವು ಒಳ್ಳೆ ಎಫಿಷಿಯೆಂಟು ಹುಡುಗರಿದ್ದಾರೆ, ಇವ್ರಿಗೆ ಮ ಕೊಡ್ಬೋದು, ಹಾಂ ಕೊಡ್ಬೋದು ಅಂಥೇಳಿ ಅವ್ರಿಗೆ ಹೇಳ್ತಾರೆ.
ಪಟ ಕಟ್ಟಿ ಅಂತ ಹೇಳಿ ಕಟ್ಸೋದು. ಹ್ಮ್
ಯಾಕಂದರೆ ಇಲ್ಲಿ ರಾಜಮಂತಂದೊಳಗೆ ಯಾರೂ ಇಲ್ಲ, ಅವ್ರಿಗೆ ಕೊಡ್ಬೋದು ಅಂಥೇಳಿ ಅವರು ಸಜೆಸ್ಟ್ ಮಾಡ್ತಾರೆ.
ಹ್ಮ್
ಅದು ಗುರುಗಳು ದೊಡ್ಡ ಗುರುಗಳವರು, ಅವ್ರ ಮಾತಿಗೆ ಎಲ್ಲರೂ ಮನ್ನಣೆ ಕೊಟ್ಟು ಒಪ್ಕೊಂಡು ನಡೆಸ್ತಾರೆ. ಅದು ಕರ್ನಾಟಕ ಸಾಮ್ರಾಜ್ಯ ಅಂದ ಅಂತಿದ್ದಕ್ಕೆ ರಾಜ್ಯಭಾಷೆ ಕನ್ನಡ ಆಯಿತು.
ಕನ್ನಡ.
ಅರವೀಡು ಡೈನಾಸ್ಟಿ ಟೈಮ್ಗೆ ಅವರು ತಮ್ಮ ರಾಜ್ಯನ ಕರ್ನಾಟಕ ಸಾಮ್ರಾಜ್ಯ ಅಂತಲೇ ಕರ್ಕೊಂಡ್ರು.
ಹ್ಮ್
ಅದಕ್ಕೆ ಅವ್ರ ಭಾಷೆನೂ ಕನ್ನಡನೇ ಇತ್ತು. ಆ್ಯಕ್ಚುಲಿ ಇವರು ಕರ್ನಾಟಕದ ನಾಯಕರು ಅವರು ಕನ್ನಡ ಬೆಳೆಸಬೇಕಿತ್ತು, ಆದರೆ ಅವ್ರ ಮಾತೃಭಾಷೆ ತೆಲುಗು.
ಹ್ಮ್ ತೆಲುಗು. ಹ್ಮ್
ಹೀಗಾಗಿ ತಮ್ಮ ಮಾತೃಭಾಷೆಗೆ ಜಾಸ್ತಿ ಪ್ರೋತ್ಸಾಹನೆ ಕೊಟ್ಟರು.
ಹ್ಮ್ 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 ಹ್ಮ್
ಯಾ ಯಾವಾಗಲೂ ಅದು ಇದು ಇದ್ದೇ ಇರುತ್ತದು ಮಾತೃಭಾಷೆ ಅನ್ನ.
ಹೌದೌದೌದು. ಈ ಕೊನೆ ಅರವೀಡು ಸಂಸ್ಥಾನ ಏನ್ ಬರುತ್ತೆ ಅವರು ಸ್ವಲ್ಪ ತೆಲುಗು.
ಹಾಂ, ಅರವೀಡು ಅವ್ರಿಗೆಲ್ಲರಿಗೂ ತೆಲುಗು. ಈಗ ನಾವು ಹೆಂಗೆ ಇಂಗ್ಲೀಷ್ ಇಂಗ್ಲೀಷ್ ಅಂತೇಳಿ ಎಲ್ಲರೂ ಇಂಗ್ಲೀಷ್ನೊಳಗೆ ಬರೆಯೋದಕ್ಕೆ ಕುಣಿತೀವಿ, ಈಗ ಕೆಲವರು ಕನ್ನಡ ಸಹಿತ ಇಂಗ್ಲೀಷ್ ಥ್ರೂ ಇಂಗ್ಲೀಷ್ ಕಲಿಸ್ತಾ ಇದ್ದಾರೆ.
ಹ್ಮ್ ಹೌದು.
ನಮ್ಮ ಕರ್ಮ. ಆಮೇಲೆ ಇವನು ಕೃಷ್ಣದೇವರಾಯ ತೆಲುಗಿಗೆ ಭಾಳ ಮಹತ್ವ ಕೊಟ್ಟ, ತೆಲುಗರನ್ನ ತಂದಿಟ್ಟ ಅಂಥೇಳಿ.
ಕಾವ್ಯಗಳನ್ನ ಬರೆದ.
ಈಗ ಅದರೊಳಗೂ ಈ ದೊಡ್ಡ ದೊಡ್ಡ ಪ್ರಭೃತಿಗಳಿದ್ದಾರಲ್ಲ, ಕಲಬುರ್ಗಿ, ಕಾರ್ನಾಡು ಇಂಥವ್ರು, ಇವ್ರು ಬರೆದು ಬಿಡ್ತಾರೆ. ಅವ್ರು ಬರೆದಕ್ಕೆ ಅವ್ರ ಮಾತಿಗೆ ಹೆಚ್ಚಿನ ಬೆಲೆ ಬಂದುಬಿಡ್ತದ ಅನ್ಫಾರ್ಚುನೇಟ್ಲಿ.
ಕರೆಕ್ಟ್
ಆದರೆ ಇಲ್ಲ, ಕೃಷ್ಣದೇವರಾಯ ಮಾಡಲಿಲ್ಲ. ಕೃಷ್ಣದೇವರಾಯನ ಕಾಲಕ್ಕೇ dasa sahitya ಯಾಕೆ ಬೆಳೀತು?
ಕರೆಕ್ಟ್. ದಾಸರೆಲ್ಲ ಅವಾಗ್ಲೇ ಇದ್ದಿದ್ದಲ್ವಾ?
ಹಾಂ, ಅವ್ರಿಗೆ ನೀವು ಕನ್ನಡದಲ್ಲಿ ತೆಲುಗಿನಲ್ಲಿ ಬರಿ ಅಂತ ಯಾಕೆ ಹೇಳಿಲ್ಲ ಅವನು?
ಹೌದೌದು. ಪುರಂದರ ದಾಸರು, ಕನಕದಾಸರೆಲ್ಲ ತೆಲುಗಲ್ಲಿ ಬರಿಬೇಕಾಗಿತ್ತು ಹಾಗಾಗಿ.
ಹ್ಞೂ, ತೆಲುಗಲ್ಲಿ ಬರಿಬೇಕಾಗಿತ್ತು.
ಕರೆಕ್ಟ್.
ಕನಕದಾಸರು ಗುರುಗಳು ಯಾರ್ದೋ ಒಬ್ಬ ಶ್ರೀ ವೈಷ್ಣವ್ರ ಹೆಸರು ಹೇಳ್ತಾರೆ, ಹಾಗಿದ್ರೆ ತಮಿಳಲ್ಲಿ ಬರಿಬೇಕಿತ್ತು, ತೆಲುಗಲ್ಲಿ ಬರಿಬೇಕಿತ್ತು ಕನಕದಾಸರು.
ಹ್ಮ್ ಹ್ಮ್ ಕರೆಕ್ಟ್.
ಶುದ್ಧ ಕನ್ನಡದಲ್ಲಿ ಅದು ಎಷ್ಟು ಚಂದ ಚಂದ ಪರಮ ಪುರುಷ ನೀ ನೆಲ್ಲಿಕಾಯಿ ಅಂತ ಹೇಳಿ ಇದನ್ನು ಪನ್ ಮಾಡ್ತಾ ಬರೀತಾರೆ.
ಹೌದು. ಕರೆಕ್ಟ್.
ನೀ ನೆಲ್ಲಿಕಾಯಿಯನ್ನು, ಪರಮ ಪುರುಷ ನೀನು ಎಲ್ಲಿ ಕಾಯಿ, ಮಾಡಿದ ಪಾಪ ನುಗ್ಗೆಕಾಯಿ, ಮಾಡಿದ ಪಾಪ ನುಗ್ಗೆ ಕಾಯಿ, ಈ ಥರ ಬರಿಬೇಕಂತಂದ್ರೆ.
ಕಾಯಿ. ಹ್ಮ್ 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 ಬ್ಯೂಟಿಫುಲ್.
ಆಮೇಲೆ ಅವ್ರದ್ದು ಮೋಹನ ತರಂಗಿಣಿ, ಅದು ಅಲ್ಲದೆ ಇದನ್ನು ರಾಮಚರಿತೆ.
ಹ್ಮ್
ರಾಘ ರಾಘವ ಚರಿತೆನೋ ರಾಮಚರಿತೆನೋ ಇದರದ್ದು ರಾಗಿದು ಕಥೆ.
ಹಾ, ಅದೇ ರಾಮಧಾನ್ಯ ಚರಿತ,
ಹ್ಞೂ ಹ್ಞೂ ರಾಮನಾಥ ರಾಮಧಾನ್ಯ ಚರಿತೆ, ರಾಮಧಾನ್ಯ ಚರಿತೆ ಎಷ್ಟು ಚಂದ ಅವ್ರು ಕನ್ನಡದೊಳಗೆ ಬರೆದಿರೋದು.
ರಾಮಧಾನ್ಯ ಚರಿತ. ಹೌದೌದು ಹೌದೌದು, ಅದ್ಭುತ,
ಇವು ಬರ್ತಿದ್ವಾ? ಹ್ಞೂ
ಕರೆಕ್ಟ್. ಯಾವ ಒಂದು ಸಂಶಯನೂ ಇಲ್ಲದ ಹಾಗೆ ಇದು ಕನ್ನಡದ ಸಾಮ್ರಾಜ್ಯ, ಕರ್ನಾಟಕದ ಸಾಮ್ರಾಜ್ಯ ಅಂತ ಮಾತ್ರನೇ ಹೇಳ್ಬೇಕು ನಾವು.
ಹಾಂ ಹೌದು, ಕರ್ನಾಟಕದ ಸಾಮ್ರಾಜ್ಯ ಕರ್ನಾಟಕ. ಹೌದು ಹೌದು.
ಇದು ಯಾವ ವಿಜಯನಗರ ಅಲ್ಲ, ಏನು ಅಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ಸಿಕ್ಕೋಗುತ್ತೆ ನಮ್ಗೆ ಇಷ್ಟರಲ್ಲೇನೆ.
ಹ್ಞೂ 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 ಯಾರೇ ಏನಾರ ಅಂದರು ಅಂದ್ರೆ ಇವ್ರು ಅದನ್ನು ಹಿಡ್ಕೊಂಡು ಹೋಗಬೇಕು. ನಮ್ಮ ಕನ್ನಡಿಗರದ್ದು ಅದೊಂದು ಇದು.
ಹ್ಮ್ ಸರಿ ಅಮ್ಮ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಅಮ್ಮ, ಇಲ್ಲಿಗೆ ಬಂದಿದ್ದು ಖುಷಿ ಆಯ್ತು ನಮ್ಗೂನು. ಒಂದು ನಿಮ್ಮ ಒಂದು ಐವತ್ತು ವರ್ಷಕ್ಕಿಂತ ಹೆಚ್ಚು ವಿಜಯನಗರದ ಮೇಲೆ ನೀವು ಅಧ್ಯಯನ ಮಾಡಿದ್ದೀರಾ. ಒಂದಷ್ಟು ಸುಮಾರು ನಮಗೆ ವಿಜಯನಗರ ಅಂದ್ರೆ ಕಣ್ಣು ಕಿವಿ ಎಲ್ಲ ಅರಳುವಂತ ಒಂದು ವಿಷಯ. ಬಟ್ ಅದನ್ನ ವಿಜಯನಗರ ಅಲ್ಲ, ಅದು ಕರ್ನಾಟಕ ಸಾಮ್ರಾಜ್ಯ ಅಂತ ಹೇಳ್ತಾ ಇರುವಂತ ಒಂದು ಪದ ಇನ್ನೂ ಆಕ್ಚುಲಿ ಕನ್ನಡಿಗರಿಗೆ ಬಹಳ ಖುಷಿ ಕೊಡುವಂತ ವಿಷಯ ಅದು. ಯಾವುದೋ ಇನ್ನೊಂದು ಒಂದು ವಿಜಯಕ್ಕೋಸ್ಕರ ಬಂದಂತ ಹೆಸರನ್ನ ಇಟ್ಕೊಂಡು ನಾವು ನಮ್ಮ ಕರ್ನಾಟಕ ಸಾಮ್ರಾಜ್ಯ ಅನ್ನೋದನ್ನೇ ಮರಿತಾ ಇದೀವಿ ಅನ್ನೋಂಥ ಒಂದು ವಿಷಯ.
ಕರ್ನ ಸಾಧ್ಯ ಇದ್ದಷ್ಟು ಕ ಮಾತಾಡುವಾಗ ವಿಜಯನಗರ ಅನ್ನೋ ಬದಲು ಕರ್ನಾಟಕ ಸಾಮ್ರಾಜ್ಯ.
ಕರ್ನಾಟಕ ಸಾಮ್ರಾಜ್ಯ ಅನ್ನೋ ಒಂದು ಒಳ್ಳೆ ವಿಷಯ ಹೇಳಿದ್ರಿ.
ಆಮೇಲೆ ಸಾಧ್ಯವಿದ್ದಷ್ಟು ಶಾಸನದ ಮುಖಾಂತರ ಇತಿಹಾಸ ಬರೀರಿ.
ಕರೆಕ್ಟ್. ಮತ್ತು ಇನ್ನೊಂದು ಆಮ
ಯಾಕಂದರೆ ಸಾಹಿತ್ಯ ಓದೋಕೆ ಚೆಂದ ಇರ್ತದೆ, ಆದರೆ ಕೆಲವು ಸಲ ನಮ್ಮನ್ನು ತಪ್ಪು ದಾರಿ ಹಿಡಿಸ್ತದೆ.
ಕರೆಕ್ಟ್.
ಈಗ ನಿಮ್ಗೆ ಒಂದೇ ಉದಾಹರಣೆ ಕೊಡಬೇಕು ಅಂತಂದ್ರೆ, ಕುಮಾರ ಕಂಪನ ಇದನ್ನು ಮಧುರೈ ಗೆದ್ದಿರ್ತಾನೆ.
ಹ್ಮ್ ಹೌದು.
ಆ ಮಧುರೈ ಗೆದಿಯೋಕೆ ಮುಂಚೆ ಶಾಂಭೋರಾಯ ಅಂತ ಅಲ್ಲಿ ಒಬ್ಬ ಚೀಫ್ಟನ್ ಇರ್ತಾನೆ, ಅವನ್ನ ಗೆದ್ದಿತಾನೆ.
ಹ್ಮ್ ಹ್ಮ್
ಆ ಶಾಂಭೋರಾಯನ ಎಷ್ಟು ಜನ ಗೆದ್ದಿದ್ದಾರೆ. ಹ್ಞೂ ಈಗ ಇವರು ಅದರಲ್ಲೂ ಆಕೀಗ ಕಂಪರಾಯ ಚರಿತ್ರೆ ಅಂತಕೀಗ ಗಂಗಾದೇವಿ ಬರೀತಾಳೆ.
ಹ್ಮ್ ಹ್ಮ್
ಅದರೊಳಗೆ ತನ್ನ ಗಂಡ ಇದನ್ನು ಮಾಡ್ದ ಅದನ್ನು ಮಾಡ್ದ ಅಂತ ಹೇಳಿ ಗಂಡನ, ಅವನು ನಿಜವಾಗ್ಲೂ ದೊಡ್ಡ ಮನುಷ್ಯ, ಅವನು ಚಿಕ್ಕ ವಯಸ್ಸಿನಲ್ಲಿ ಅಷ್ಟೊಂದು ಕೆಲಸ ಮಾಡಿದಾನೆ, ಅದಿಲ್ಲ ಅಂತಲ್ಲ.
ಹ್ಮ್
ಆದರೆ ಸ್ವಲ್ಪ ಹೇಳೋದಕ್ಕಿಂತ ಜಾಸ್ತಿ ಹೇಳಿದಾಳಲ್ಲ.
ಹ್ಮ್ ಹ್ಮ್
ಒಂದು, ಆ ಶಾಂಭವರಾಯನ್ನ ಒಂದು ಒಂದು ಗಂಗಾದೇವಿ ಹೇಳೋ ಪ್ರಕಾರ ಅವನ ಬೆನ್ನತ್ತಿ ಹೋಗಿ ಅವನು ಇರಿದುಕೊಂಡರು ಅಂಥೇಳಿ ಅದನ್ನ ಕಂಪರಾಯ ಅವನು ಇರಿದುಕೊಂತಾನೆ.
ಹ್ಮ್ ಹ್ಮ್
ಆದರೆ ಅಲ್ಲೇ ಒಂದು ಗೋಪುರದ ಗೋಡೆ ಮೇಲೆ ಒಂದು ಶಾಸನ ಇದೆ.
ಹ್ಮ್
ಅವನು ಗಂಡಗರಗೋಳಿ ಮಾರನಾಯಕ ಅನ್ನೋನು ಆ ಶಾಂಭವರಾಯನ ಸಬ್ಡ್ಯೂ ಮಾಡಿ ಅವನು ಒಪ್ಪಿಸ ಕಂಪನ ಇದನ್ನು ಒಪ್ಪಿಸಿ ಅದು ಅವನು ಬಿಡ್ತಾನೆ, ನೀನು ಇಲ್ಲೇ ಇರ್ಬೋದು ಅಂತ ಹೇಳಂತ.
ಹ್ಮ್ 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 ಹ್ಮ್
ಅದು ಶಾಸನದೊಳಗೆ ಇರಬೇಕಾದ್ರೆ ಈಕೆ ಈ ಥರ ಬರೀತಾ ಈ ಥರ ಬರೀತಾಳೆ.
ಈ ಇದನ್ನ ಹೆಂಗ್ ನಂಬಕ್ ಸಾಧ್ಯ? ಮಧುರಾ ವಿಜಯಂ ನೀವ್ ಹೇಳ್ತಿರೋದಲ್ವಾ?
ಆಮೇಲೆ ಅದೇ ರೀತಿ ಚಿತ್ರಾಯ ಚರಿತ್ರೆ ಒಳಗೆ ಡಿಂಡಿಮನ್ ಡಿಂಡಿಮ ಬರೆಯೋದು ಬರೆಯೋದ್ರೊಳಗೆ ಅಚ್ಯುತರಾಯನ ಮದುವೆ ಬಗ್ಗೆ ಹೇಳಲ್ಲ ಅವನು, ಯಾಕಂದ್ರೆ ಅವನು ಮದುವೆ ಆಗಲಿಲ್ಲ ಆಕಿನ್ನ, ಕ ಮಡಕೊಂಡಿದ್ದ ಅಂತ ಹೇಳ್ತಾರಲ್ಲ ನಮ್ಮ ಹಳ್ಳಿ ಜನ, ಹಾಗೆ ಇಟ್ಕೊಂಡು.
ಹ್ಮ್ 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 ಹಾಂ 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 ಹಾಂ
ಯಾಕಂದರೆ ಶಾಸನದಲ್ಲಿ ಪಾಂಡ್ಯ ರಾಜ್ಕುಮಾರಿನ ಈಸಿಕೊಂಡು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಎರಡು ಮೂರು ಶಾಸನದೊಳಗೆ ಬರ್ತದೆ ಅದು ಶಬ್ದ, ಪಾಂಡ್ಯ ಕುವರ ಕುವರಿಯನ್ನು ಈಸಿಕೊಂಡು ಅಂತ.
ಹ್ಮ್ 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 ಹ್ಮ್
ಆಕೆನ ಈಸ್ಕೊಳ್ತಾನ ಅವನು. ಈ ನಾಲ್ಕು ಉಪಾಯ ಇರ್ತವಲ್ಲ, ಚ ಚತುರೋಪಾಯ, ಅದರೊಳಗೆ ಮೊದಲೇದ್ದು ದಾನ.
ಕರೆಕ್ಟ್. ಹಾಂ ಹಾಂ
ಆಕಿನ ದಾನ ಅಂತ ಕೊಡ್ತಾರ, ಅದನ್ನ ಇವ ತಗೊಳ್ತಾನ.
ಹ್ಮ್
ಆಕಿನ ಮದುವೆ ಆಗಲಿಲ್ಲ ಅದನ್ನು.
ಕರೆಕ್ಟ್.
ಅದೇ ಅದನ್ನು ವರದಾಂಬಿಕಾ ಪರಿಣಯದಲ್ಲಿ ಅವ್ರ ಮದುವೆದು ಎಷ್ಟು ವಿಜೃಂಭಣೆಯಿಂದ ಆಯಿತು ಅಂಥೇಳಿ ಹೇಳ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಅಚ್ಯುತರಾಯ ಮದುವೆ ಆಗಿರೋ ದಾಖಲೆ ಇಲ್ಲ.
ಮದುವೆ ಆಕಿನ ಮದುವೆ ಆಗಲ್ಲ.
ಹ್ಮ್ ಓಕೆ.
ಮೂರು ಶಾಸನ ಇದೆ, ಕಾಳಹಸ್ತಿ, ತಿರುಪತಿನ, ಒಂದರಲ್ಲೂ ಆಕೆನ ಮದುವೆ ಆದಾನ.
ಹಾಂ ಹಾಂ ಹ್ಮ್ ಹ್ಮ್
ಅಲ್ಲಿ ನಮ್ಗೆ ಇನ್ನೂ ಒಂದು ಕಾಳಹಸ್ತಿದು ಪ್ರೋ ಪ್ರಾಬ್ಲಮ್ ಬರ್ತದಂದ್ರೆ, ಅವನು ಕೃಷ್ಣದೇವರಾಯ ತೀರ್ಕೊಂಡು ನಾಲ್ಕನೇ ದಿವಸಕ್ಕೆ ಅಚ್ಯುತರಾಯ ಕಾಳಹಸ್ತಿಲಿ ಪಟ್ಟಕ್ಕೆ ಹೇಗೆ ಬಂದ?
ಹ್ಮ್ ಹ್ಮ್
ದೇವಸ್ಥಾನದೊಳಗೆ ಹೋಗ್ಲಿಕ್ಕೆ ಅವನಿಗೆ ಪರವಾನಗಿ ಇತ್ತ?
ಹ್ಮ್
ಯಾರು ಹೇಳ್ತಾರೆ ನಮಗೀಗ? ಇವು ಕೆಲವೊಂದು ಶಬ್ದಗಳನ್ನು ನಾವು ಇಂಟರ್ಪ್ರಿಟ್ ಮಾಡಬೇಕು. ಅದಕ್ಕೆ ಹೀಗೆ ಅರ್ಥ ಇದೆ, ಆದರೆ ಇಲ್ಲಿ ಈ ಅರ್ಥ ಸರಿ ಬರ್ತಾ ಇಲ್ಲ ಅಂತಿಷ್ಟೇ ಹೇಳಬೇಕು ವಿನ.
ಹ್ಮ್ ಹ್ಮ್ ಸರಿ ಅಮ್ಮ, ತುಂಬ ತುಂಬ ಹೃದಯದ ಧನ್ಯವಾದಗಳು. ತುಂಬ thanks ಇಷ್ಟೊತ್ತು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ವಿಜಯನಗರದ ಇತಿಹಾಸದ ಬಗ್ಗೆ.
ಹ್ಞೂ
ಅದನ್ನ ವಿಜಯನಗರ ಅಂತ ನೀವು ಬಳಸಬೇಡಿ ಅಂದ್ರೂ ಅದು ಬಾಯಿ ಬಂದಿದೆ.
ಹ್ಞೂ ಅದು ಮತ್ತು ಬಾಯಿಗೆ ಬರ್ತದೆ ವಿಜಯನಗರ ಅಂತ.
ಬಟ್ ಆದರೆ ಸಾಧ್ಯವಾದಷ್ಟು ಇನ್ಮೇಲೆ ನಾವೆಲ್ಲರೂ ಕರ್ನಾಟಕ ಸಾಮ್ರಾಜ್ಯ ಅಂತಾನೆ ಬಳಸೋಣ.
ಕರ್ನಾಟಕ
ಮತ್ತು ಇಲ್ಲಿವರೆಗೂ ನಮಗೆ ವಿಜಯನಗರ ಅಂದರೆ ಹೇಗೆ ಕಣ್ಣು ಕಿವಿ ತೆರೆದು ಒಂದು ಬೇರೆನೇ ಒಂದು ಖುಷಿ ಕೊಡ್ತಿತ್ತೋ, ಅದು ಕರ್ನಾಟಕ ಸಾಮ್ರಾಜ್ಯ ಅಂದಷ್ಟು ಇನ್ನೂ ದೊಡ್ಡ ಮಟ್ಟದಾಗಿ ನಮ್ಗೆ ಅನಿಸುತ್ತೆ, ಇನ್ನೂ ನಮಗದು ಆಪ್ತ ಆಗುತ್ತೆ, ನಮ್ಮದು ಅಂತ ಅನಿಸುತ್ತೆ.
ಇನ್ನೂ ಜಾಸ್ತಿ.
ಮತ್ತು ಅಮ್ಮನವರು ಹೇಳ್ದಾಗೆ ಸಾಹಿತ್ಯಗಳು, ಕೃತಿಗಳು, ರಾಬರ್ಟ್ ಸಿವೆಲ್ ಬರೆದಿದ್ದು, ಇನ್ನೊಂದು ಈ ಥರದ್ದೆಲ್ಲವುದು ಎಷ್ಟೇ ಇದ್ರೂ ನಮ್ಮಲ್ಲೇ ಉಳಿದೋಗಿರುವ ಶಾಸನಗಳ ದಾಖಲೆಗಳನ್ನು ನಾವು ಪರಿಗಣಿಸಿ ಇತಿಹಾಸನ ಕಂಡುಕೋಬೇಕು. ಮತ್ತು ನಮ್ಮೊಳಗಿನ ಇತಿಹಾಸನ ನಾವು ಕಂಡುಹಿಡಿಬೇಕು. ಯಾರೋ ನಮಗೆ ಬರ್ಕೊಟ್ಟಿದ್ದ ಇತಿಹಾಸನ ಅದ್ರ ಹಿಂದೆ ಹೋಗ್ಬಾರ್ದು ಅಂತ ಹೇಳಿದ್ದು ಕೂಡ ತುಂಬ ಒಳ್ಳೆಯ ವಿಷಯ. ಸೊ ಇನ್ಮೇಲೆ ನಾವು ಇದನ್ನ ಕರ್ನಾಟಕ ಸಾಮ್ರಾಜ್ಯ ಅನ್ನುವಂಥ ಒಂದು ಹೆಸರಿಂದಲೇ ಕರೆಯೋಣ. ಎಲ್ಲೋ ಇದು ಪ್ರತ್ಯೇಕ ಮಾಡ್ದಂಗೆ ಏನಾಗಲಿಲ್ಲ, ನಾವೆಲ್ಲ ಒಂದೇ ಅನ್ನಂಗೆ ಆಗುತ್ತೆ. ಮತ್ತೆ ಇನ್ಮೇಲೆ ನಮ್ಮ ಸಾಮ್ರಾಜ್ಯ ಅದು ಕರ್ನಾಟಕ ಸಾಮ್ರಾಜ್ಯ ಅಥವಾ ಕನ್ನಡ ಸಾಮ್ರಾಜ್ಯ.
ಕನ್ನಡ ಸಾಮ್ರಾಜ್ಯ, ಕರ್ನಾಟಕ ಸಾಮ್ರಾಜ್ಯ. ಆಮೇಲೆ ಇಡೀ ಭಾರತದ ಇತಿಹಾಸ ತಗೊಂಡ್ರೆ ಯಾವ ಸ್ಟೇಟಿಗೂ ರೀಗಲ್ ಇದು ಬರಲಿಲ್ಲ.
ಹ್ಮ್
ನಮ್ಮ ಕರ್ನಾಟಕ ಮಾತ್ರ ಕರ್ನಾಟಕ ಸಾಮ್ರಾಜ್ಯ ಆಯಿತು.
ಹೌದೌದು.
ಇದು ತಮಿಳ್ನಾಡಿಗೆ ಬರಲಿಲ್ಲ.
ಕರೆಕ್ಟ್.
ಎಲ್ಲ ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಅಂತಾರೆ. ಅವರು ತಮಿಳ್ ಸಾಮ್ರಾಜ್ಯ ಆಗಲಿಲ್ಲ, ಚೋಳ ಸಾಮ್ರಾಜ್ಯ ಆಯಿತು, ಪಲ್ಲವರಾಯಿತು.
ಅಷ್ಟೇ.
ಆದರೆ ಹಾಂ, ಅದೇ ಅವರೇ ಕೊನೆಯವರು.
ಚೋಳಗೆ ಕೊನೆ ಅವರು, ಅವರ ಒಂದು ಉಚ್ಚರಾಯ ಕಾಲ.
ಹಾಂ, ಪಲ್ಲವ್ರನ್ನ ಸೋಲಿಸಿದವರು ಕರ್ನಾಟಕದವರೇ.
ಹೌದು, ಚೋಳರನ್ನು ಸೋಲಿಸಿದವರು ಕರ್ನಾಟಕದವರೇ, ಪಾಂಡ್ಯರನ್ನು ಸೋಲಿಸಿದವರು ಕರ್ನಾಟಕದವರೇ.
ಹ್ಞೂ ಹ್ಞೂ ಅದೇ. ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಒಂದು ಸಂದರ್ಶನ ಮುಗಿಸುವಂಥ ಒಂದು ಸಂದರ್ಭ ಬಂತು. ಇವತ್ತು ಬೆಂಗಳೂರಿಂದ ಮೈಸೂರವರೆಗೂ ಅಮ್ಮನ್ನ ಮೀಟ್ ಮಾಡೋಣ ಅಂತ ಬಂದ್ವಿ. ಅವರು ಒಂದು ಆರು ತಿಂಗಳು ಮೈಸೂರಲ್ಲಿದ್ದರೆ ಇನ್ನೊಂದು ಆರು ತಿಂಗಳು ಪ್ಯಾರಿಸಲ್ಲಿರ್ತಾರೆ. ಅವರು ಮತ್ತು ಅವರ ಯಜಮಾನರು ಇಬ್ಬರು ಕೂಡ ಸುಮಾರು ವರ್ಷಗಳ ಕಾಲ ಈ ಹಂಪಿಯ ಚರಿತ್ರೆ ಬಗ್ಗೆನೇ ಅವರು ತಮ್ಮ ದೀರ್ಘವಾದ ಅಧ್ಯಯನ ಮಾಡಿದ್ದಾರೆ.
ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿ.
ಮತ್ತು ಅಮ್ಮವರು ಈಗಲೂ ಪ್ಯಾರಿಸ್ಸಲ್ಲಿ ಒಂದು ಸಂಸ್ಕೃತ ದಿನ ಅಂತ ಆಚರಿಸ್ತಾ ಇದ್ದಾರೆ ಎರಡು ಸಾವಿರದ ಹನ್ನೆರಡರಿಂದ ಇವತ್ತಿನವರೆಗೂ. ಅಂದರೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಸಾಹಿತ್ಯ, ನಮ್ಮ ಭಾಷೆ ತುಂಬ ಒಂದು ಉತ್ತಮವಾದ ಮಟ್ಟಕ್ಕೆ ಅವರು ಅದ್ರ ಮೇಲಿರುವಂತಹ ಒಲವು ನಮಗೆ ಇವತ್ತು ಅವ್ರ ಜೊತೆ ಮಾತಾಡಿದಾಗಲೇ ಗೊತ್ತಾಗುತ್ತೆ. ನಾವು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ನಾವು ತಿಳ್ಕೊ ಒಂದೇ ಒಂದು ತಲೆಯಲ್ಲಿದ್ದಿದ್ದೇನು ಅಂದರೆ, ಅಮ್ಮ ಈ ವಿಜಯನಗರ ಸಾಮ್ರಾಜ್ಯ ಅಂತ ನಾವು ಹೇಳಿದ್ರೆ ಅವರು ಒಪ್ಪಲ್ಲ, ಅದನ್ನು ಕರ್ನಾಟಕ ಸಾಮ್ರಾಜ್ಯ ಅಂತಲೇ ಅವರು ಪ್ರತಿಪಾದಿಸ್ತಾರೆ ಅಂತ ನನಗೆ ಧನ್ಪಾಲ್ ಸರ್ ಹೇಳ್ತಿದ್ರು. ಬಟ್ ಇಲ್ಲೂ ನಾವು ಎಷ್ಟು ಬಾಯಿ ಬಿಟ್ಟು ಹೇಳ್ಬಾರ್ದು ಅಂತ ಅಂದ್ರೂ ನಮ್ಗೆ ವಿಜಯನಗರನೇ ಬರುತ್ತೆ.
ಹ್ಞೂ ಹ್ಞೂ.
ಬಟ್ ಅದನ್ನು ಇನ್ಮೇಲಿಂದ ಕರ್ನಾಟಕ ಸಾಮ್ರಾಜ್ಯ ಅನ್ನುವಂಥ ಒಂದು ಕರೆಯೋದಕ್ಕೆ ಅಟ್ಲೀಸ್ಟ್ ನಾವುಗಳು ನಮ್ಮ ಕನ್ನಡದ ಸಾಮ್ರಾಜ್ಯ ಅಂತ ಹೇಗೆ ಅನ್ಕೊಂಡಿದೀವೋ ನಾವು ಕರೆದ್ರೆ ಅದು ಹಾಗೆ ಬೆಳೆಯುತ್ತೆ ಅಂತ ಅನ್ಕೊಳ್ಳೋಣ. ಈ ಒಂದು ಅದ್ಭುತವಾದಂಥ ಒಂದು ಸಂದರ್ಶನ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಅಂದರೆ ಅವರು ನಮಗೆ ಸಿಕ್ಕಿದ್ದೇ ಒಂದು ನಮ್ಮ ಒಂದು ಪುಣ್ಯ. ಎಲ್ರಿಗೂ thanks ಹೇಳ್ತೀನಿ. ಎಲ್ಲರೂ ಇನ್ಮೇಲಿಂದ ಕರ್ನಾಟಕ ಸಾಮ್ರಾಜ್ಯ ಅಂತ ಕರೆಯೋಣ. ಅಮ್ಮ, ಇಷ್ಟೊತ್ತು ನೀವು ನಮಗೆ ಸಮಯ ಕೊಟ್ಟಿದ್ದಕ್ಕೆ ನಿಮ್ಮ ನಾವು ಯಾವತ್ತಿಗೂ ಋಣಿ ಅಮ್ಮ. Thank you, thank you so much.